ಇಲ್ಲಿ ನಿಂತರೆ ಸತ್ಯ ಹರಿಶ್ಚಂದ್ರ, ಇಲ್ಲಿ ನಿಂತರೆ ಬಾಹುಕ, ಇಲ್ಲಿ ನಿಂತರೆ ತ್ರಿಮೂರ್ತಿಗಳು.
ಅಯ್ಯೋ ಕಂದ ಲೋಹಿತಾಶ್ವ, ಮಡಿದೆಯ ಕಂದ, ಮಡಿದೆಯ. ನನ್ನೊಡನೆ ಮಾತನಾಡುವ ಈ ನಾಲಿಗೆ ಬಿದ್ದು ಹೋಯಿತೆ ಕಂದ. ಲೋಹಿತಾಶ್ವ, ಹೆತ್ತು ಹೊತ್ತು ಬೆಳೆಸಿದ ಕೈಗಳಿಂದಲೇ ಬೆಂಕಿ ಹಚ್ಚಬೇಕೇ? ಕ್ಷಮಿಸು ಕಂದ, ಕ್ಷಮಿಸು. ಈ ತಾಯಿಯನ್ನು ಒಮ್ಮೆ ಕ್ಷಮಿಸಿ ಬಿಡು ಲೋಹಿತಾಶ್ವ, ಕ್ಷಮಿಸಿ ಬಿಡು.
ಯಾರದು? ಯಾರು ಈ ರಾತ್ರಿ ಹೊತ್ತು ಸ್ಮಶಾನ ಕಾಯುವ ವೇಳೆಯಲ್ಲಿ ನನ್ನ ನಿದ್ದೆ ಭಂಗ ಮಾಡಿ ಇಲ್ಲಿಗೆ ಬಂದಿರುವೆಯಾ? ಯಾರು ನೀನು? ಇಲ್ಲಿ ಶವ ಸಂಸ್ಕಾರಕ್ಕೆ ಅಕ್ಕಿ, ಬಟ್ಟೆ, ಹಣವನ್ನು ಕೊಡಬೇಕಾಗುತ್ತದೆ. ಅದಾವುದೇ ಇಲ್ಲದೆ ನಾನು ಶವ ಸಂಸ್ಕಾರಕ್ಕೆ ಅವಕಾಶವನ್ನು ಮಾಡಿಕೊಡಲಾರೆ.
ಪಿಸುಡದಿರು, ಪಿಸುಡದಿರು, ಬೇಡ ಬೇಡ, ಕಟ ಕಟ. ಅಸುಳೆ ನೊಂದಾನು, ಇವ ನನ್ನ ಶಿಶುವಲ್ಲ, ನಿನ್ನ ಮಗನೋಪಾದಿ. ಶವ ಸಂಸ್ಕಾರಕ್ಕೆ ಅವಕಾಶವನ್ನಿತ್ತು ಬಿಡು ದೊರೆಯ, ಶವ ಸಂಸ್ಕಾರಕ್ಕೆ ಅವಕಾಶವನ್ನು ನಿತ್ತು ಬಿಡು ದೊರೆಯ. ಒಂದು ಚೂರು ಕರುಣೆಯನ್ನು ತೋರು.
ತಾಯಿ, ನಾನು ನಿನ್ನ ಕಷ್ಟವನ್ನು ಅರಿಯಬಲ್ಲೆ. ಆದರೆ ನಾನಿಲ್ಲಿ ಸ್ವತಂತ್ರನಲ್ಲ. ನಾನು ನನ್ನ ಪಾಲಿನ ಅಕ್ಕಿ ಬಟ್ಟೆಯನ್ನು ಬಿಡಬಹುದು. ಆದರೆ ನನಗೆ ಕೆಲಸ ನೀಡಿದ ಬಾಹುಕನ ತೆರಿಗೆಯನ್ನು ಮಾತ್ರ ಬಿಡಲಾರೆ. ನಡೆ ನಡೆ, ತೆಗೆದುಕೊಂಡು ಹೋಗು ನಿನ್ನ ಶವವನ್ನು.
ಅಯ್ಯೋ ಲೋಹಿತಾಶ್ವ, ಚಕ್ರಾಧಿಪತಿಯಾಗಿ ರಾಜ್ಯವನ್ನು ಆಳಬೇಕಾದ ನಿನಗೆ ಸ್ಮಶಾನದಲ್ಲಿ ಸ್ವಲ್ಪವೂ ಜಾಗ ದೊರೆಯಲಿಲ್ಲವೇ? ಅಯ್ಯೋ ಲೋಹಿತಾಶ್ವ, ಲೋಹಿತಾಶ್ವ.
ತಾಯಿ, ಏನು ಹೇಳುತ್ತಿರುವೆ? ಆಗಲೇ ನೀನು ಅನಾಥೆಯೆಂದೆ, ಈಗ ನಿನ್ನ ಮಗ ರಾಜನಾಗಬೇಕೆನ್ನುತ್ತಿದೀಯ. ನಿನ್ನ ಮಾತು ನನಗೆ ಒಂದೂ ಅರ್ಥವಾಗುತ್ತಿಲ್ಲ.
ಹೌದು ಸ್ವಾಮಿ, ಸಪ್ತ ಸುಂದರಿಯನ್ನು ಆಳುತ್ತಿದ್ದ ಹರಿಶ್ಚಂದ್ರನ ಪತ್ನಿ ನಾನು. ನಮ್ಮ ಏಕಮಾತ್ರ ಪುತ್ರನಿವನು ಲೋಹಿತಾಶ್ವ.
ಹಾ, ಇದ್ದೊಬ್ಬ ಮಗನನ್ನು ಕಳೆದುಕೊಂಡೆಯ ಹರಿಶ್ಚಂದ್ರ? ಸೂರ್ಯವಂಶ ಕೊನೆ ಆಯಿತೆ? ಏನು, ನೀವು ನನ್ನ ಪತಿಯನ್ನು ಬಲ್ಲಿರಾ? ಹಾ, ಬಲ್ಲೆ, ಚೆನ್ನಾಗಿಯೇ ಬಲ್ಲೆ. ಎಲ್ಲವನ್ನು ದಾನ ಮಾಡಿ ಸತಿ ಸುತರನ್ನು ಮಾರಿದ ಚಾಂಡಾಲನವನು. ಬೇಡ ಬೇಡ, ನಿಲ್ಲಿಸಿಬಿಡು. ಈ ಕಠೋರ ಮಾತಿನಿಂದ ಯಾವುದೇ ನನ್ನ ಪತಿಗೆ ಶಾಪವನ್ನು ನೀಡಬೇಡ. ನಿನಗೇನು ಗೊತ್ತು ಅವರ ಸತ್ಯ ಶ್ರೇಷ್ಠತೆ? ಹೌದಾ? ಹಾಗಾದರೆ ಸತ್ಯ ಹರಿಶ್ಚಂದ್ರನ ಪತ್ನಿಯಾದರೆ ನೀನೇನು ನಿರ್ಗತಿಗಳಲ್ಲ. ಹೋಗು ಹೋಗು, ತೆರಿಗೆಯನ್ನು ತೆಗೆದುಕೊಂಡು ಶವ ಸಂಸ್ಕಾರವನ್ನು ಮಾಡು. ಇಲ್ಲವಾದರೆ ಆ ನಿನ್ನ ಮಾಂಗಲ್ಯವನ್ನು ಮಾರಿಬಿಡು. ಹಾ, ಮಾಂಗಲ್ಯವೇ? ನನ್ನ ಪತಿಯ ಹೊರತು ಈ ಮಾಂಗಲ್ಯ ಯಾರಿಗೂ ಕಾಣದು ಎಂದು ಹೇಳಿದ ಸಪ್ತ ಋಷಿಗಳ ಮಾತು ಸುಳ್ಳಾಯಿತೆ? ಅಥವಾ ಈ ಕಾವಲುಗಾರ ನನ್ನ ಪತಿಯೇ? ಹೌದು ಹೌದು, ಈ ಕಾವಲುಗಾರ ನನ್ನ ಪತಿಯೇ.
ಸ್ವಾಮಿ ಸ್ವಾಮಿ, ಎಲ್ಲವೂ ಮುಗಿದು ಹೋಯಿತು ಸ್ವಾಮಿ. ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡೆವು ಸ್ವಾಮಿ, ಕಳೆದುಕೊಂಡೆವು.
ಚಂದ್ರಮತಿ, ಅಳಬೇಡ. ಅಳುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ನಾನು ಶವವನ್ನು ಕಾಯುತ್ತೇನೆ, ನೀನು ತೆರಿಗೆಯನ್ನು ತೆಗೆದುಕೊಂಡು ಬಾ, ಹೋಗು, ಸಮಾಧಾನ ಮಾಡಿಕೊ. ಅಗೋ, ಕಾಶಿರಾಜನ ಮಗನನ್ನು ಕೊಂದ ಯುವತಿಯೊಬ್ಬಳು ಸ್ಮಶಾನದಲ್ಲಿ ಅಲಿದಾಡುತ್ತಿರುವಳು. ಅವಳಿಗೆ ಮರಣ ದಂಡನೆಯನ್ನು ನೀಡಲಾಗುತ್ತಿದ್ದು. ಹರಿಶ್ಚಂದ್ರ, ಕತ್ತರಿಸು ಅವಳ ಶಿರವನ್ನು. ಹಾ ಪ್ರಭುವೇ, ನಾನು ನನ್ನ ಸತಿಯ ಶಿರವನ್ನು ಕತ್ತರಿಸಬೇಕೇ? ಅಸಾಧ್ಯ, ಅಸಾಧ್ಯ, ಹೇಗೆ ಸಾಧ್ಯ? ಹರಿಶ್ಚಂದ್ರ, ಇದು ನಿನಗೆ ಕೆಲಸವನ್ನು ಕೊಟ್ಟ ಬಾಹುಕನ ಆಜ್ಞೆ. ಸರಿ ಪ್ರಭುವೇ, ನನ್ನ ಸತ್ಯನಿಷ್ಠೆಯನ್ನು ಪಾಲಿಸುತ್ತೇನೆ. ಚಂದ್ರಮತಿ, ಸಿದ್ಧಳಾಗು ನಿನ್ನ ಮಾರಣ ಹೋಮಕ್ಕೆ. ನನ್ನ ಸತ್ಯವನ್ನು ಕಾಪಾಡುವುದಕ್ಕೆ ನಾನು ಈ ಪಾಪವನ್ನು ಮಾಡಿಯೇ ಬಿಡುತ್ತೇನೆ. ಕಾಣದ ಕೈಗಳೇ ಆಡಿಸಿ ಆಡಿಸಿ ಆಡಿಸಿ. ಓಂ ನಮಃ ಶಿವಾಯ.
ನಿಲ್ಲಿಸು ಹರಿಶ್ಚಂದ್ರ, ನಿಲ್ಲಿಸು. ನಿನ್ನ ಸತ್ಯಸಂಧತೆಗೆ ನಾವು ಪ್ರಾಪ್ತರಾಗಿದ್ದೇವೆ. ಸತ್ಯಂ ಶಿವಂ ಸುಂದರಂ ಎಂಬ ಸಾರವನ್ನು ಇಡೀ ಜಗತ್ತಿಗೆ ಸಾರಿದ ಶ್ರೇಷ್ಠ ವ್ಯಕ್ತಿ ನೀನು. ಆದ್ದರಿಂದ ನೀನು ಕಳೆದುಕೊಂಡ ಎಲ್ಲವೂ ನಿನಗೆ ಪ್ರಾಪ್ತವಾಗಲಿ. ತಥಾಸ್ತು, ನಿನಗೆ ಮಂಗಳವಾಗಲಿ. ಧನ್ಯವಾದಗಳು.